ಕರ್ನಾಟಕದಲ್ಲಿ ತುಂಬಾ ಜನ ಹೇಳ್ತಾ ಇರ್ತಕ್ಕಂಥದ್ದು ಏನು ದೊಡ್ಡ ದೊಡ್ಡ ಸ್ಟಾರ್ಗಳು ಅಂತ ಇದ್ದಾರೋ ಆ ಸ್ಟಾರ್ಗಳು ಒಂದ್ ವೇಳೆ ಈಗ ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಅವ್ರಾಗಿರ್ಬೋದು, ಯಶ್ ಅವ್ರಾಗಿರ್ಬೋದು, ಇವ್ರೆಲ್ರೂ ಒಂದ್ ಸ್ವಲ್ಪ ವಾಯ್ಸ್ ರೈಸ್ ಮಾಡಿದ್ರೆ ಎಲ್ಲೋ ಅದಕ್ಕೊಂದ್ ನ್ಯಾಯ ಸಿಗ್ತಾ ಇತ್ತು ಅಂತ ತುಂಬಾ ಜನ ಮಾತಾಡ್ತಾರೆ ಇವಾಗ್ಲೂ ಕೂಡ. ಏನಂತೀರಾ?
ಪ್ರಶ್ನೆ ಮಾಡ್ಬೇಕು ಸರ್, ಯಾರು ನಟ ಆದ್ರೂ ಸರಿ ಪ್ರತಿಯೊಬ್ಬ ನಟರು ಪ್ರಶ್ನೆ ಮಾಡ್ಬೇಕು. ಯಾಕೆಂದ್ರೆ ಕಲಾ ಅಂದ್ರೆ ತಾಯಿ ಅಂದ್ರೆ ಒಂದೇ, ಎಲ್ಲ ತಾಯಿ ಮಕ್ಕಳೇ ಅಲ್ವಾ? ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕು, ಎಲ್ಲರೂ ಮಾಡ್ಬೇಕು, ಒಬ್ರು ಅಂತಲ್ಲ ಎಲ್ಲರೂ ಮಾಡ್ಬೇಕು. ಅಭಿಮಾನಿಗಳು ನಾವು ಮಾಡ್ಬೇಕು, ಅದ್ರ ಬಗ್ಗೆ ಸಂಘ ಮಾಡ್ಕೊಂಡಿರೋ ಅವರು ಮಾಡ್ಬೇಕು, ಇದ್ರ ಬಗ್ಗೆ ಸರ್ಕಾರ ಮಾಡ್ಬೇಕು. ಯಾಕೆಂದ್ರೆ ಇವತ್ತು ಆ ಯಪ್ಪನಿಗೆ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ. ಆ ಅಭಿಮಾನಿಗಳು ಸಿಡಿಗೆದ್ರೆ ಏನಾಗುತ್ತೆ ಅನ್ನೋದು ಅವ್ರಿಗೆ ಅದನ್ನು ಇರ್ಬೇಕು.
ಹ್ಮ್
ಯಾಕೆಂದ್ರೆ ಇವತ್ತು ಕೋರ್ಟಿಗೆ ನಾವು ಬಗ್ಗವಾಗಿ ಅದನ್ನ ನಾವು ನಿಲ್ಲಲೇಬೇಕು.
ಹ್ಮ್ ಹ್ಮ್
ಕೋರ್ಟಿಗೆ ಯಾರು ದೊಡ್ಡವರಲ್ಲ, ಅದಕ್ಕೆ ನಾವು ಬದ್ಧವಾಗ್ಬೇಕು. ಬಟ್ ಅದಕ್ಕೆ ಒಂದ್ ನ್ಯಾಯ ಅಂತೂ ಬೇಕಲ್ವಾ ನಮ್ಗೆ. ಆ ಸಮಾಧಿ, ಆ ಯಪ್ಪ ನಮಗ್ ಕೋಟ್ಯಾಂತರ ಜನಕ್ಕೆ ಸ್ಫೂರ್ತಿ ಆದಂತವ್ರು ಅವರು ಅಲ್ವಾ?
ಹ್ಮ್
ಆ ಜಾಗ ನಮಗ್ ಬೇಕು ಅಲ್ವಾ? ಆ ಜಾಗಕ್ಕೆ ಏನಿದೆ, ಬಟ್ ಅದನ್ನ ಸರ್ಕಾರ ಏನಿದೆ ಅದನ್ನ ಕ್ಲಿಯರ್ ಮಾಡಿ ಆ ಜಾಗ ನಮಗ್ ಬೇಕು ಅಂತ ಕೇಳ್ತೀನಿ.
ಅಲ್ಲ, ಇವಾಗ ಸಮಾಧಿ ಇರ್ತಕ್ಕಂಥದ್ದು ಒಂದ್ ಕುಂಟೆನೂ ಕೂಡ ಇಲ್ಲ. ಆ ಜಮೀನವ್ರಿಗೆ ಅಷ್ಟು ಕೂಡ ಮಾನವೀಯತೆ ಇಲ್ಲದೆ ಹೋಯ್ತಾ ಅಂತ
ಹಂಗೆ ಅನ್ಸುತ್ತೆ ಸರ್. ಮಾನವೀಯತೆ ಇದ್ದಿದ್ರೆ ಅಂತ ಪುಣ್ಯಾತ್ಮಂದು ರಾತ್ರಿ ರಾತ್ರಿನೇ ನೆಲ ಸಮ ಮಾಡ್ತಾ ಇದ್ರ ಸರ್ ಅಲ್ವಾ?
ಹ್ಮ್ ಹ್ಮ್
ಇದ್ದಿದ್ರೆ ಯಾರು ಮಾಡ್ತಾ ಇರ್ಲಿಲ್ಲ.
ಹ್ಮ್
ಬಟ್ ತುಂಬಾ ಅಭಿಮಾನಿಗಳಿಗೆ ನೋವಿದೆ. ಅಲ್ಲಿ ನೋಡಿದ್ರೆ ಒಂದೊಂದು ಹೆಣ್ಮಕ್ಳು, ವಯಸ್ಸಾಗಿರೋ ಹೆಣ್ಮಕ್ಳು ಬಂದು ಕಣ್ಣೀರ್ ಹಾಕ್ತಾರೆ ಸರ್. ಆ ನೋವು ಎಷ್ಟು ಇದು ಇದ್ರಲ್ಲಿ ಇರುತ್ತೆ ಹೇಳಿ ನೋಡಿ.
ಹ್ಮ್
ಆ ಜಾಗಕ್ಕೆ ಹೋದಾಗ ಹೆಣ್ಮಕ್ಳು ಕುತ್ಕೊಂಡು ಅಳ್ತಾರೆ ಸರ್. ಅಂದ್ರೆ ಯಾವ ಮಟ್ಟಿಗೆ ಒಳ್ಳೆ ಕೆಲಸ ಮಾಡಿ ಯಾವ ಮಟ್ಟಿಗೆ ಅವರು ಇದ್ ಮಾಡಿರ್ತಾರೆ ವಿಷ್ಣು ಸರ್ ಅಂತ ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅಷ್ಟು ಬೇಸರ ವಿಷಯ ಸರ್. ಯಾಕಂದ್ರೆ ಆ ಯಪ್ಪ ಕನ್ನಡ ಇಂಡಸ್ಟ್ರಿಗೆ ಒಂದು ಕಣ್ಣಿದ್ದಂಗೆ.
ಹ್ಮ್ ಹ್ಮ್
ಇವತ್ತು ಆ ಕಣ್ಣಿನೇ ನೆಲ ಸಮ ಮಾಡ್ಬಿಟ್ಟು ಈ ಮಾಡಿದ್ರೆ ಸರ್ ಯಾರಿಗ್ ನೋವಾಗಲ್ಲ ಸರ್.
ಹ್ಮ್ ಹ್ಮ್
ಹಾ,
ಸರ್, ಅಭಿಮಾನಿಯಾಗಿ ನಿಮ್ಗೆ ನೋವಾಗ್ತಾ ಇದೆ, ಆದ್ರೆ ಅವ್ರ ಮನೆಯವರು, ಅವ್ರ ಕುಟುಂಬಸ್ಥರಿದ್ದಾರಲ್ಲ, ಶ್ರೀಮತಿ ಅವರಾಗಿರ್ಬೋದು, ಅವರ ಮಗ ಅಥವಾ ಸೊಸೆ ಆಗಿರ್ಬೋದು, ಮಗಳಾಗಿರ್ಬೋದು, ಅಳಿಯ ಆಗಿರ್ಬೋದು, ಇದನ್ನ ಕೇಳಿದ್ರೆ ಅವ್ರಿಗೆ ಎಷ್ಟು ಸಂಕಟ ದುಃಖ ಆಗ್ತಿರ್ಬೋದು. ಇದು ಜೀವ ಈಗ ಸಿನಿಮಾದಲ್ಲಿ ಕೂಡ ಈ ತರ ನಡೆದಿಲ್ಲ, ಈ ತರ ಘಟನೆಗಳು ಸಿನಿಮಾದಲ್ಲಿ ನಡೀದೇ ಇರುವಂತ ಕತೆ ಸಿನಿಮಾದವ್ರಿಗೆ ಆದಾಗ ಆ ಸಿನಿಮಾದವ್ರು ಹೇಗೆ ಬದುಕಕ್ಕಾಗುತ್ತೆ?
ತುಂಬಾ ತುಂಬಾ ಕಷ್ಟ ಆಗುತ್ತೆ ಸರ್. ನಮ್ಗೆ ಇಷ್ಟೊಂದು ನೋವಾಗಿದೆ ಅಂದ್ರೆ ಪಾಪ ಅವ್ರಿಗೆ ಎಷ್ಟಾಗಿರಲ್ಲ ಹೇಳಿ ನೋಡೋಣ. ಹಾ, ಹೌದು ಸರ್, ತುಂಬಾ ಕಷ್ಟಪಟ್ಟಿದ್ದಾರೆ.
ಅವ್ರ ಇಂಡಸ್ಟ್ರಿಗೋಸ್ಕರ ಎಷ್ಟೊಂದೆಲ್ಲ ಶ್ರಮ ಪಟ್ಟಿದ್ದಾರೆ.
ನಾನ್ ಚಿಕ್ಕ ಹುಡುಗ ಸರ್, ಚಿಕ್ಕ ಹುಡುಗ ನಾನು. ಅವಾಗಿಂದಾನು ನಾನು ತುಂಬಾ ಇಷ್ಟಪಡೋಂಥ ವ್ಯಕ್ತಿ. ಅದಾದ್ಮೇಲೆ ಡಿ ಬಾಸ್ ತುಂಬಾ ಇಷ್ಟಪಡ್ತಿರೋದು.
ಹ್ಮ್
ಯಾಕಂದ್ರೆ ದಾನ ಧರ್ಮ ಯಾರು ಮಾಡ್ತಾರೋ ಅವ್ರಿಗೆ ನಾನು ರಿಯಾಲಿಟಿ ಫ್ಯಾನ್. ನಾನು ಯಾರೇ ಮಾಡ್ಲಿ ಅದರಲ್ಲಿ ಎತ್ತದ ಕೈ ವಿಷ್ಣುವರ್ಧನ್ ಸರ್.
ಹ್ಮ್.
ನಾನು ಹೇಳ್ಬೇಕಾಗಿಲ್ಲ, ಇಡೀ ಕರ್ನಾಟಕ ಜನನೇ ಹೇಳುತ್ತೆ ಅಂತ ವ್ಯಕ್ತಿ ಅವರು. ಅಂತ ಪುಣ್ಯಾತ್ಮನ್ಗೆ ಇವತ್ತು ಈ ರೀತಿ ಅನ್ಯಾಯ ಆದಾಗ ಇನ್ನು ನಮ್ಗೆ ಒಳ್ಳೇದ್ ಮಾಡ್ಬೇಕಂತ ಮನ್ಸಲ್ಲಿ ಬರುತ್ತಾ ಹೇಳಿ ನೋಡೋಣ.
ಅಲ್ಲ, ಇವಾಗ ಮುಂದೆ ಏನಾಗತ್ತೆ ಅಂತ ಅನಿಸ್ತೈತೆ ಅಂದ್ರೆ, ತುಂಬಾ ಜನ ಹೇಳ್ತಾರೆ ಅಲ್ಲೊಂದು ಈಗೇನು ಇದು ವಿಷ್ಣು ಸರ್ ಅಲ್ಲಿ ಸಮಾಧಿ ಇದೆಯೋ ಅಲ್ಲಿ ಮುಂದೆ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾರೆ ಅಥವಾ ಒಂದು ಮಾಲ್ ಮಾಡ್ತಾ ಇದ್ದಾರೆ, ಮಾಲ್ ಮಧ್ಯದಲ್ಲಿ ಒಂದು ದೇವಸ್ಥಾನ ಮಾಡ್ತಾರೆ, ಈ ರೀತಿ ಕೆಲವರು ಮಾತಾಡ್ತಾ ಇದ್ದಾರೆ. ನಿಮ್ಗೆ ಏನ್ ಅನ್ಸುತ್ತೆ?
ಸರ್, ನನಗೆ ಅಲ್ಲಿ ಜನರು ಹೇಳ್ತಿರೋಂಥ ಹೇಳಿಕೆ, ಬಟ್ ಅಲ್ಲಿ ನನ್ನ ನಂತರ ಅಲ್ಲಿ ಸುಮಾರು ಜನ ಫ್ಯಾನ್ಸ್ ಬಂದಿದ್ರು, ಅಭಿಮಾನಿಗಳು. ಅವ್ರ ಬಾಯಲ್ಲಿ ಬಂದಿದ್ದ ಮಾತು, ನಮ್ಗೆ ಅದೇ ಜಾಗ ಬೇಕು, ಅದೇ ಸ್ಥಳ ಬೇಕು ಅಂತ. ಅದು ಬಿಟ್ಟು ಬೇರೆ ಯಾವುದೂ ಬೇಡ. ಇದನ್ನ ಅದನ್ನ ಮಾಡ್ಕೊಡ್ಲಿಲ್ಲ ಅಂದ್ರೆ ಮುಂದೆ ನಾವ್ ಏನ್ ಮಾಡ್ಬೇಕು, ನಾವು ಅದನ್ನ ಮಾಡ್ತೀವಿ, ಕಾನೂನಿನ ಚೌಕಾಟದಲ್ಲೇ ಇದನ್ನ ದೊಡ್ಡ ಮಟ್ಟಿಗೆ ಹೋರಾಟ ಮಾಡ್ತೀವಿ ಅಂತ ಇದ್ ಮಾಡ್ತೀನಿ ಸರ್. ನಾನು ಒಂದು ಅಭಿಮಾನಿಯಾಗೂ ಹೇಳ್ತೀನಿ ಸರ್ ನಾನು.
ಕರ್ನಾಟಕದ ಎಲ್ಲಾ ಜನರ ನೋವು ಒಂದೇ, ಅದು ವಿಷ್ಣುವರ್ಧನ್ ಅವರ ಸಮಾಧಿಯನ್ನ ರಾತ್ರೋರಾತ್ರಿ ಒಡೆದಾಕಿದ್ದಾರೆ. ಆಕ್ಚುಲಿ ನೀವು ಕೂಡ ಅಲ್ಲಿಗೆ ಹೋಗಿದ್ರಿ, ಏನ್ ಅನ್ನಿಸ್ತಾ ಇದೆ ನಿಮ್ಗೆ?
ಸರ್, ಅಲ್ಲಿ ಕೆಲವೊಂದು ಘಟನೆಗಳು ನೋಡಿದಾಗ ತುಂಬಾ ನೋವು ಅನಿಸುತ್ತೆ, ತುಂಬಾ ತ್ರಾಸ ಕೂಡ ಆಗುತ್ತೆ. ಬಟ್ ಇದ್ದಾಗನೂ ತುಂಬಾ ಒಡನಾಟ ಮಾಡಿದ್ದಾರೆ. ತುತ್ತು ಅನ್ನ ತಿನ್ನಕ್ಕೆ, ಬೊಗಸೆ ನೀರು ಕುಡಿಯೋಕ್ಕೆ ಅಂಗೈ ಅಗಲ ಜಾಗ ಸಾಕು ಅಂತೇಳಿ ಅಂತ ಪುಣ್ಯಾತ್ಮನಿಗೆ ಇವತ್ತು ನಮ್ಮ ಸರ್ಕಾರ ಜಾಗ ಇಲ್ದಂಗೆ ಮಾಡಿ ಅವ್ರ ಸಮಾಧಿನ ನೆಲಸಮ ಮಾಡಿದ್ದಾರೆ. ಇಂಥ ಸರ್ಕಾರದಲ್ಲಿ ತುಂಬ ನೋವಾಗುತ್ತೆ ಸರ್. ಯಾಕೆಂದರೆ ಇದ್ರ ಬಗ್ಗೆ ಎಲ್ಲರೂ ಪ್ರಶ್ನೆ ಮಾಡಬೇಕು. ಅಭಿಮಾನಿಗಳು ಕಣ್ಣೀರು, ಅಭಿಮಾನಿಗಳು ನೋವು ನೋಡೋಕ್ಕಾಗದೆ ತುಂಬ ತ್ರಾಸ ಕೂಡ ಆಗ್ತಾ ಇದೆ. ಅಲ್ಲಿ ಸ್ಪಾಟ್ಗೆ ಹೋಗಿ ತುಂಬ ನೋವಾಗೋಯ್ತು ನನಗೆ. ಯಾವಾಗಲೂ ಒಂಥರ ವಿಷ್ಣು ಸರ್ ಅಲ್ಲಿದ್ದಾರೆ ಅನ್ನೋ ಒಂದು ಫೀಲ್ ಬರೋದು ಆ ರೋಡ್ಗೆ ಹೋದಾಗೆಲ್ಲ. ಈಗ ಅದನ್ನ ನೆಲಸಮ ಮಾಡಿ ಇದು ಮಾಡಿದ್ದಾರೆ, ತುಂಬ ನೋವಾಗುತ್ತೆ. ಆ ಪಾಪಿಗಳಿಗೂ ದೇವರಾಣೆಗೂ ಯಾರು ಬಿಟ್ರು ಆ ದೇವ್ರು ಆ ಕರ್ಮ ಬಿಡಲ್ಲ ಸರ್ ಅವ್ರನ್ನ.
ಯಾಕೆಂತಂದ್ರೆ ಇವಾಗ ನೀವು ಕೂಡ ಅಲ್ಲಿಗೆ ಹೋಗಿದ್ರೆ ಏನೋ ಅಲ್ಲಿ ನಿಂತ್ಕೊಳ್ಳೋ ಕೂಡ ಬಿಡ್ತಾ ಇಲ್ಲ ಅನ್ನುವಂತ ಒಂದು ಮಾತು ಕೂಡ ಕೇಳಿ ಬಂತು.
ಹೌದು ಸರ್, ಅಲ್ಲಿ ನಿಂತ್ಕೊಳ್ಳೋಕೆ ಬಿಡ್ತಾ ಇಲ್ಲ ಪೊಲೀಸರು. ಹೋದಂಗೆಲ್ಲ ಎಲ್ಲ ಸ್ವಲ್ಪ ನಾಲ್ಕೈದು ಜನ ನಿಂತಂಗೆಲ್ಲ ಕಳಿಸ್ತಾ ಇದ್ದಾರೆ ಮುಂದಕ್ಕೆ.
ಹ್ಮ್
ಮುಂದಕ್ಕೆ ಇಲ್ಲಿ ಯಾರು ನಿಂತ್ಕೋಬೇಡಿ, ಗುಂಪು ಕಟ್ಬೇಡಿ, ನಡೀರಿ ನಡೀರಿ ಅಂತ ಕೇಳ್ತಾ ಇದ್ದಾರೆ. ಯಾವ ಅಭಿಮಾನಿ ಕೂಡ ಬಿಡ್ತಾ ಇಲ್ಲ.
ಹ್ಮ್ ಹ್ಮ್
ಆ ತರ ಸ್ಥಿತಿ ಇದೆ ಸರ್ ಅಲ್ಲಿ.
ಹ್ಮ್ ಹ್ಮ್
ಬಟ್ ಹೇಳೋದೇನಂದ್ರೆ, ಅಂತ ಪುಣ್ಯಾತ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಹೆಸರು ತಂದು ಕೊಟ್ಟವರು, ಒಂದು ಕೀರ್ತಿ ತಂದವರು, ಅಂಥವ್ರಿಗೆ ಇವತ್ತು ಒಂದು ಜಾಗ ಇಲ್ಲ ಅಂತಂದ್ರೆ ಎಷ್ಟು ನೋವಾಗುತ್ತೆ. ಯಾವ ಅಭಿಮಾನಿಗಳು ಕೂಡ ಊಹೆ ಮಾಡ್ಕೊಳಕ್ಕಾಗಲ್ಲ. ನಾನು ಮೊದಲನೇದಾಗಿ ತುಂಬಾ ಇಷ್ಟಪಡ್ತದ್ದಂತ ಹೀರೋ ಸರ್ ಅವ್ರು. ನಾನು ಚಿಕ್ಕ ವಯಸ್ಸಿಂದ ನೋಡ್ತಿದ್ದಂಗೆ ತುಂಬಾ ಇಷ್ಟವಾದ ವೀರ ನನಗೆ ವಿಷ್ಣು ಸರ್ ಅಂದ್ರೆ.
ಹ್ಮ್
ಅವ್ರು ಮಾಡೋಂಥ ದಾನ ಧರ್ಮ ಅವ್ರದ್ದು ನೆಕ್ಸ್ಟ್ ಲೆವೆಲ್ ಸರ್.
ಹ್ಮ್ ಹ್ಮ್
ಅಂತ ಪುಣ್ಯಾತ್ಮನಿಗೆ ಒಂದು ಜಾಗ ಕೊಡಕ್ಕಾಗ್ದಿರಂತ ಸಮಾಜ, ಸರ್ಕಾರ ನಮಗ್ ಬೇಕಾ ಸರ್? ಇಂಥ ಸರ್ಕಾರ ನಮ್ಗೆ
ಹ್ಮ್
ಸರ್, ಈಗ ನೀವು ಸಿನಿಮಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಈಗ ಆಲ್ರೆಡಿ ಅಲ್ಲಿ ಸಮಾಧಿ ಇತ್ತು ಅನ್ನೋದು ಗೊತ್ತೇ ಎಲ್ರಿಗೂ.
ಬೇಡ ಸರ್. ಹಾ ಸರ್. ಹ್ಮ್
ಈಗ ಎಷ್ಟೋ ಜನ ಮೀಡಿಯಾದಲ್ಲಿ ಮಾತ್ರ ಮಾಧ್ಯಮದಲ್ಲಿ ನೋಡ್ತಾವ್ರೆ.
ಹ್ಮ್
ನೀವು ಈಗ ಆಲ್ರೆಡಿ ಅಲ್ಲಿ ಹೋಗಿ ನೋಡ್ಕೊಂಡ್ ಬಂದಿದ್ದೀರಾ.
ಹ್ಮ್
ತೆರವುಗೊಳಿಸಿದಾರೆ ಅಂದ್ರೆ ಯಾವ ರೀತಿ ಆಗಿದೆ, ಅಲ್ಲಿ ಏನ್ ಮಾಡಿದ್ದಾರೆ, ಎಲ್ಲ ತೆಗೆದಾಕ್ಬಿಟ್ಟಿದಾರ ಅಥವಾ ಏನೋ ಅಸ್ಥಿ ಪಂಜರ ಎಲ್ಲ ತೆಗೆದು ಇದು ಮೂಳೆಗಳೆಲ್ಲ ತೆಗೆದ್ಬಿಟ್ಟಾರ ಅಂತ ಕೆಲವು ಕಡೆ ಹೇಳ್ತಾರೆ. ಹೇಗ್ ತೆಗ್ದಿದ್ರೆ ಹೇಗಿದೆ ಸಿಚುವೇಶನ್?
ಸರ್, ನಾನು ದೂರದಿಂದ ನೋಡಿದೆ, ಹತ್ರದಿಂದ ಹೋಗಿ ಬಿಡ್ತಾ ಇಲ್ಲ. ಬಟ್ ಬಿಡ್ಲಿಲ್ಲ ಸರ್, ಯಾರನ್ನೂ ಬಿಟ್ಟಿಲ್ಲ.
ನಿಮ್ಮನ್ನು ಬಿಡ್ಲಿಲ್ಲ ಒಳಗಡೆ.
ಕಂಪ್ಲೀಟ್ ಕ್ಲೀನ್ ಮಾಡ್ಬಿಟ್ಟಿದಾರೆ, ಅಲ್ಲಿ ಏನು ಇಲ್ಲ, ಕಿತ್ತಾಕ್ಬಿಟ್ಟಿದ್ರಲ್ಲ.
ಏನು ಅಲ್ಲಿ ಸಮಾಧಿ ಇತ್ತು ಅನ್ನೋಂಗೆ ಗೊತ್ತಾಗ್ತಾ ಇಲ್ಲ.
ಈ ಸಮಾಧಿನೇ ಇಲ್ಲ, ಈ ಸಮಾಧಿ ಇಲ್ಲ ಅನ್ನೋ ತರನೇ ಇದೆ. ಅಷ್ಟು ಕಂಪ್ಲೀಟ್ ಆಗಿ ಕಿತ್ತಾಕ್ಬಿಟ್ಟಿದಾರೆ ಎಲ್ಲಾನು. ಏನೇನು ಇಲ್ಲ, ಖಾಲಿ ಜಾಗ ಮಾತ್ರ ಇದೆ, ಎಲ್ಲ ಕಿತ್ತಾಕ್ಬಿಟ್ಟಿದ್ದಾರೆ, ಏನು ಇಲ್ಲ ಅಲ್ಲಿ.
ಅಲ್ಲ, ಇವಾಗ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ಬೇಕಾದ್ರೆ ಯಾರು ಕಿಡಿಗೇಡಿಗಳು ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಇಂಥವರೇ ಮಾಡಿದ್ದಾರೆ ಅನ್ನೋದು ಏನಾದ್ರು ನಿಮ್ಗೆ ಐಡಿಯಾ?
ಸರ್, ಇನ್ಯಾರು ಮಾಡ್ತಾರೆ ಸರ್? ಇದ್ರ ವಿರುದ್ಧ ಯಾರು ನಿಂತಿದಾರೆ ಅವರೇ ಮಾಡ್ಬೇಕಲ್ವ, ಬೇರೆಯವ್ರು ಮಾಡಕ್ಕಾಗುತ್ತಾ ಅಲ್ವಾ? ಯಾರು ವಿಷ್ಣು ಸರ್ಗೆ ಆಗ್ದಿರೋರು ಯಾರಿದಾರೋ ಅವರೇ ಮಾಡಿರ್ತಾರೆ, ಬೇರೆಯವ್ರು ಮಾಡಕ್ಕಾಗುತ್ತಾ? ಯಾರು ಮಾಡಕ್ಕಾಗಲ್ಲ.
ವಿಷ್ಣು ಸರ್ಗೆ ಆಗದೆ ಯಾರಿದ್ದಾರೆ ಈಗ ಇಂಥವ್ರು ಆಗಲ್ಲ ಅನ್ನುವಂಥ ವ್ಯಕ್ತಿನೇ ಅಲ್ಲ ಅವರು.
ಅದು ಹೌದು. ಈಗ ಆ ಜಾಗ ಯಾರ್ದು? ಈಗ ಬಾಲರಾಜ್ ಅವ್ರದ್ದು ಅಂತ ಹೇಳ್ತಾರೆ, ಬಾಲಕೃಷ್ಣ ಅಣ್ಣ ಅವ್ರದ್ದು ಅಂತ ಹೇಳ್ತಾರೆ.
ಬಾಲಣ್ಣ, ಬಾಲಕೃಷ್ಣ.
ಅವ್ರು ಬಂದು ಪ್ರಶ್ನೆ ಮಾಡ್ಬೇಕು ಅವರು, ಅವ್ರ ಮೊಮ್ಮಕ್ಳು ಯಾರಿದ್ದಾರೆ ಇವಾಗ? ಈ ಅಭಿಮಾನಿಗಳು ಕಣ್ಣೀರ್ಗೆ ಹೇಳ್ಬೇಕು, ಒಂದ್ ಪ್ರಶ್ನೆ ಹೇಳ್ಬೇಕಲ್ವಾ?
ಹ್ಮ್.
ಅಲ್ವಾ? ಈಗ ಸ್ಟಾರ್ಟಿಂಗ್ ಅವ್ರು ಇಡ್ಬೇಕಾದ್ರೆ ಬುದ್ಧಿ ಇರ್ಲಿಲ್ವಾ? ಅವ್ರನ್ನ ತಗೊಂಡ್ ಬಂದ್ ನೀವು ಇಡಕ್ ಜಾಗ ಕೊಟ್ಟಿರ್ಲಿಲ್ಲ ಅಂದಿದ್ರೆ ಅಭಿಮಾನಿಗಳು ನಾವೆಲ್ಲ ಭಿಕ್ಷೆ ಬೇಡ್ಬಿಟ್ಟು ಎಲ್ಲಾದ್ರೂ ಒಂದ್ ಜಾಗ ಕೊಟ್ಕೊಂಡು ಜಾಗ ಮಾಡ್ಕೊಂತ ಇದೀವಿ ಅಭಿಮಾನಿಗಳು ಎಲ್ಲಾನು ಅಲ್ವಾ?
ಹ್ಮ್.
ಜಾಗ ಕೊಟ್ಟು ಈಗ ಜಾಗ ಕಿತ್ತಾಕದಾದ್ರೆ ಯಾವತ್ ಸರ್ ನ್ಯಾಯ ಇದು?
ಹ್ಮ್.
ಇದು ತಪ್ಪು ಸರ್. ಇದು ಯಾವ ಕಾನೂನು ಒಪ್ಪಲ್ಲ, ಯಾವ ಸರ್ಕಾರ ಒಪ್ಪಲ್ಲ, ಯಾರು ಅಲ್ಲ. ಸರ್ಕಾರ ಅಂದ್ರೆ ನಾವುಗಳೇ, ನಾವ್ ಯಾರು ಒಪ್ಪಲ್ಲ ಸರ್. ಇವತ್ತು ಆ ಯಪ್ಪನ್ಗೆ ಕೋಟ್ಯಾಂತರ ಜನ ಅಭಿಮಾನಿಗಳಿದ್ದಾರೆ. ಆ ಅಭಿಮಾನಿಗಳು ನೋವುಗಳು ಯಾರು ಕಿಲಿಗೇಡಿಗಳು ರಾತ್ರಿ 12 ಗಂಟೆಗೆ ನಾಮರ್ದಗಳು ಗಂಡಸ್ತಾನ ಇಲ್ದವ್ರು ಆ ಕೆಲಸ ಮಾಡಿದಾರಲ್ವಾ, ಅವ್ರಿಗೆ ಹೇಳ್ತಿದ್ದೀನಿ, ದೇವರಾಣೆಗೂ ಯಾರೇ ಬಿಟ್ರು ಆ ಭಗವಂತ ಸುಮ್ನೆ ಬಿಡಲ್ಲ ಸರ್ ಅವ್ರನ್ನ.
ಹ್ಮ್.
ಅವು ಅಭಿಮಾನಿಗಳ ಕಣ್ಣೀರು, ಅಭಿಮಾನಿಗಳ ನೋವು, ವಿಷ್ಣು ದಾದಾ ಅವರು ಇದು ಯಾರಿಗೂ ಸುಮ್ನೆ ಬಿಡಲ್ಲ ಸರ್.
ಹ್ಮ್.
ಆ ಪುಣ್ಯಾತ್ಮ ಸರ್ ಆ ಯಪ್ಪ.
ಈಗ ನೀವ್ ಹಂಗಂತ ಹೇಳ್ತೀರಿ, ಆದ್ರೆ ಆ ಜಾಗದವ್ರು ಹೇಳ್ತಾರೆ ಜಾಗ ನಮ್ಗಾಗಿದೆ, ವಿಷ್ಣುವರ್ಧನ್ ಅವ್ರಿಗೆ ಮೈಸೂರಲ್ಲಿ ಕೊಟ್ಟಿದಾರಲ್ವಾ, ಆ ರೀತಿ ಹೇಳ್ತಾರೆ ಅವರು.
ಸರ್ ಈಗ ಜಾಗ ಇಟ್ಟಿದ್ದು ಮುಖ್ಯ ಆಗುತ್ತೆ ಸರ್ ನಮ್ಗೆ. ಆ ಯಪ್ಪ ಎಲ್ಲಿರೋದು ನಮಗ್ ಬೇಕು. ಈಗ ಆ ಯಪ್ಪಂದು ಸಮಾಧಿ, ಆ ಯಪ್ಪನ್ ತಗೊಂಡ್ ಬಂದು ಅಲ್ಲಿ ಇಟ್ಟಿದೀವಿ ಅಂದ್ಮೇಲೆ ಅದೇ ಸ್ಥಳ, ಅದೇ ದೇವಸ್ಥಾನ ನಮ್ಗೆ. ಈಗ ಬೇರೆ ಜಾಗಕ್ಕೆ ಹೋಗಿ ಅಲ್ಲಿ ಸ್ಥಳ ಅಲ್ಲಿ ದೇವಸ್ಥಾನ ಅಂದ್ರೆ ಒಪ್ಕೊಂತೀವ? ಎಲ್ಲಿ ಸೃಷ್ಟಿಯಾಗಿದೆಯೋ ಅದೇ ದೇವಸ್ಥಾನ. ಈಗ ನಾವು ಫೋಟೋ ತಗೊಂಡೋಗಿ ಮನೆಗೆ ಇಟ್ಬಿಟ್ಟು ದೇವಸ್ಥಾನ ಅನ್ನಕ್ಕಾಗುತ್ತಾ? ಎಲ್ಲಿ ದೇವ್ರು ಇರುತ್ತೆ ಅದೇ ದೇವಸ್ಥಾನ. ನಾವೇನೇ ತಗೊಂಡೋಗಿ ಎಲ್ಲೇ ಫೋಟೋ ಪೂಜೆ ಮಾಡಿದ್ರು ಅದು ನಮ್ಗೆ ನೆಮ್ಮದಿ ಅನ್ಸಲ್ಲ. ಆ ದೇವಸ್ಥಾನಕ್ಕೆ ಹೋದಾಗ್ಲೇ ನಮ್ಗೆ ಸ್ಫೂರ್ತಿ ಆಗೋದು ಅಲ್ವಾ?
ಹ್ಮ್.
ನಮ್ಗೆ ಅದೇ ದೇವಸ್ಥಾನ, ಅದೇ ದೇವ್ರು, ಅದೇ ಗುಡಿ.
ಹ್ಮ್.
ಇದು
ಇವಾಗ ನೆಕ್ಸ್ಟ್ ಏನ್ ಮಾಡ್ಬೇಕು ಅಂತೀರಾ ನೀವು?
ಸರ್ ಇದನ್ನ ಸರ್ಕಾರನೇ, ಯಾಕಂದ್ರೆ ಸರ್ಕಾರ ಜವಾಬ್ದಾರಿ ಒಪ್ಕೊಂಡು ಸರ್ಕಾರನೇ ಇದನ್ನ ಜಾಗ ಕೊಟ್ಟಿದ್ದು, ಇದಕ್ಕೆ ಸರ್ಕಾರನೇ ಕೊಡ್ಬೇಕು ನ್ಯಾಯ.
ಹ್ಮ್.
ಯಾಕಂದ್ರೆ ಈಗ DK Shivakumar, ಆಮೇಲೆ ನಮ್ಮ ಸಿದ್ದರಾಮಯ್ಯ ಇವರೇ ಇದಕ್ಕೆ ಸರಿಯಾದ, ಈಗ ಅವರು ಸುಮಾರು ಪುಣ್ಯದ ಕೆಲಸ ಮಾಡಿ ಬಂದಂಥವ್ರು, ಅಂಥವ್ರಿಗೆ ಇದಕ್ಕೆ ಸ್ಥಳ ಜಾಗ ಅದೇ ಜಾಗ ಕೊಡ್ಬೇಕು ಸರ್. ಈಗ ಅದನ್ನ ಏನ್ ಯಾವ ಕಿಲಿಗಡಿಗಳು ಮಾಡಿದಾರಲ್ವಾ, ಆ ಕಿಲಿಗಡಿಗಳಿಂದನೇ ಆ ಸ್ಮಾರಕ ಕಟ್ಟಬೇಕು. ಅಲ್ಲೊಂದು ಸ್ಟ್ಯಾಚು ನಿಲ್ಬೇಕು, ವಿಷ್ಣುದಾದ ಸ್ಟ್ಯಾಚು ಯಾವ ಕಿಲಿಗಡಿಗಳು ಮಾಡಿದಾರಲ್ಲ ಅವ್ರ ಕೈಯಿಂದಾನೇ ಆಗ್ಬೇಕು ಅಂತ ಹೇಳ್ತೀನಿ ಸರ್ ನಾನು.
ಹ್ಮ್. ಒಟ್ನಲ್ಲಿ ಅದು ಆಗೋವರ್ಗುನು ಅಭಿಮಾನಿಗಳು
ಸರ್, ಈ ಅಭಿಮಾನಿಗಳು ನಿದ್ದೆ ಬರಲ್ಲ ಸರ್. ಅದು ಕೇಳ್ದಂಗಿಂದ ನಮ್ಗೆ ನಿದ್ದೆನೇ ಬಂದಿಲ್ಲ, ಅಷ್ಟು ಬೇಜಾರಾಗ್ಬಿಟ್ಟಿದೆ.
ಹ್ಮ್.
ಯಾಕೆಂದ್ರೆ ನಾನು ತುಂಬಾ ಇಷ್ಟಪಡ್ತಿದ್ದಂಥ ಅಪ್ಪಾಜಿ ಅವರು, ನಾನು ಭಾಳ ಇಷ್ಟಪಡುವಂಥ ವ್ಯಕ್ತಿ ಅವರು.
ಹ್ಮ್.
ಇದೆ ಈ ಥರ ಎಲ್ಲ ಆಗಿದೆ ಅಂದಾಗ ತುಂಬಾ ನೋವಾಗುತ್ತೆ ಸರ್, ತುಂಬಾ ಬೇಸರ ಆಗುತ್ತೆ. ಬಟ್ ಇದೆಲ್ಲ ಬೇಡದಿದ್ದಾಗಿತ್ತು ಸರ್. ಯಾಕೆಂದ್ರೆ ಇವತ್ತು ಇದ್ರ ಬಗ್ಗೆ ಎಲ್ಲ ಪ್ರಶ್ನೆ ಮಾಡ್ಬೇಕು, ಎಲ್ಲ ಕೇಳ್ಬೇಕು ಸರ್. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ವಿಷ್ಣುದಾದ ವಿಷ್ಣುದಾದ ಅಂತೇಳಿ ಇದ್ ಮಾಡ್ಕೊಂಡಿದ್ದಾರೆ. ಬಟ್ ಅವ್ರ ಹೆಸ್ರ ಬಗ್ಗೆ ನೀವೆಲ್ಲ ಪ್ರಶ್ನೆ ಮಾಡ್ಬೇಕು, ಕೇಳ್ಬೇಕು, ಅದ್ರ ಬಗ್ಗೆ ವಿಚಾರಣೆ ಮಾಡ್ಬೇಕು ಸರ್. ಯಾಕಂದ್ರೆ ಕನ್ನಡ ಇಂಡಸ್ಟ್ರಿ ಅವ್ರಿಗೆ ಎಲ್ಲಾ ನಟವ್ರಿಗೆ ಕೈ ಮುಗಿದು ಕೇಳ್ಕೊಂತೀನಿ ನಾನು. ಮೇರ ನಟರು ಏನಿದ್ದಾರೆ ಎಲ್ಲಾ ನಟರು ಕನ್ನಡ ಇಂಡಸ್ಟ್ರಿಯಲ್ಲಿ ಎಷ್ಟು ಜನ ಇದ್ರೆ ಅಷ್ಟು ಜನ ಇದಕ್ಕೆ ಒಂದು ನೀವೆಲ್ಲ ಒಗ್ಗಟ್ಟಾಗಿ ಇದನ್ನ ಹೋಗಿ ಆ ನಮ್ಮ ವಿಷ್ಣು ಸರ್ ಸಮಾಧಿಗೆ ಒಂದು ಜಾಗ, ಅದೇ ಜಾಗನ ಕೊಟ್ಟು ಅದನ್ನೇ ಅಲ್ಲಿ ಇದ್ ಮಾಡ್ಬೇಕು ಅಂತ ಕೇಳ್ಕೊಂತೀನಿ ಸರ್ ಈ ವಿಷಯದಲ್ಲಿ.